One day time table planning, time management ಹೇಗ್ ಸಾಧ್ಯ? ಹೆಚ್ಚಿನ ಮಕ್ಕಳು ತಾವು ಅಂದ್ಕೊಂಡಷ್ಟೇ ಮಾರ್ಕ್ ತೆಗಿತಾರೆ, ಸ್ಪಷ್ಟ ಗುರಿ ಇರುತ್ತೆ, ಆ ಗುರಿನ ಮುಟ್ತಾರೆ. ಕೆಲವು ಮಕ್ಳು ಇದ್ರಲ್ಲಿ ಸೋಲ್ತಾರೆ. ಯಾಕೆ? ಇವತ್ ನಾನ್ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ one day time table, time management. ನೋಡೋಣವಾ? ಸರದೆ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ರಿಗೂ ಧನ್ಯವಾದವನ್ನ ಹೇಳ್ತೀನಿ. ಇದು ಬಹು ಜನ ಪೇರೆಂಟ್ಸಿನ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಆಗಿರುತ್ತೆ. ನಾನು ಕೂಡ ಬೇಕು ಅಂತಾನೆ ಈ ವಿಡಿಯೋವನ್ನ ಮಾಡಿರ್ಲಿಲ್ಲ. ಹೆಚ್ಚಿನ ಜನ ಮೆಸೇಜ್ ಹಾಕ್ತಾನೆ ಇದ್ರು, ಮೇಡಮ್ ಪ್ಲೀಸ್ time table ಹೇಗ್ ಹಾಕೋದು ಹೇಳ್ಕೊಡಿ, time table ಹಾಕೊಡಿ, time table ಹಾಕೊಡಿ ಅಂತ. ಬಟ್ ಯಾಕೆ ನಾನು ಡಿಲೇ ಮಾಡಿದೆ ಅಂದ್ರೆ, ನಾನು ಎಷ್ಟು ದಿನ ವಿಡಿಯೋ ಬಿಟ್ಟಿದ್ದೀನಲ್ಲ ಅದೆಲ್ಲ ನೀವು ನೋಡ್ಕೊಂಡು ಮೆಂಟಲಿ ಅಷ್ಟ್ರೊಳಗೆ ರೆಡಿ ಆಗಿರ್ಲಿ ಅಂತ. ನಿಮ್ ಮೆಸೇಜ್ ಎಲ್ಲದನ್ನು ನಾನು ಓದ್ತೀನಿ, ಟೈಮ್ ಮಾಡ್ಕೊಂಡು ಖಂಡಿತ ಓದ್ತೀನಿ. ಬಟ್ ಕೆಲವೊಂದ್ಸರಿ ರಿಪ್ಲೈ ಮಾಡಕ್ ಆಗಿರಲ್ಲ. ಓಕೆ, ಇವತ್ತಿನ ವಿಷಯಕ್ಕೆ ಬರೋಣ. One day time table. ನೀವು ಕೇಳ್ಬೋದು, ಏನ್ madam one day time table ಹಾಕೊಂಡ್ರೆ ಹೇಗೆ ಅಂತ. ಇದೇ ಇರೋದು ನೋಡಿ ಸೀಕ್ರೆಟ್. ನಾನು ಯಾಕೆ ಒನ್ ಡೇ time table ನಿಮ್ಗೆ ರೆಫರ್ ಮಾಡ್ತಿದ್ದೀನಿ ಅಂದ್ರೆ, ನಾವು ಯಾವಾಗ್ಲೂ ಕೂಡ ಮೆಟ್ಲು ಒಂದೊಂದನ್ನೇ ಹತ್ಬೇಕು. ಈಗ ನೀವು ಹಿಮಾಲಯ ಶಿಖರ ಹತ್ತಾರೆ, ಅವ್ರೇನಾದ್ರೂ ಆ ಶಿಖರನ ಮೇಲ್ಗಡೆಯಿಂದ ನೋಡಿ ಒಂದು ಸರಿ ತಲೆ ತಂದ್ಕೊಂಡ್ರೆ ಇಷ್ಟಪ್ಪ ಹತ್ಬೇಕಾ, ಇಷ್ಟೊಂದ್ ಎತ್ತರದಲ್ಲಿದೆಯಾ ಅನ್ಕೊಂಡಿದ್ರೆ ಖಂಡಿತ ಯಾರು ಇವತ್ತು ಅಂತ ಶಿಖರಗಳನ್ನ ಮೌಂಟ್ ಎವರೆಸ್ಟ್ ನೆಲ್ಲ ಹತ್ತಕ್ ಆಗ್ತಿರ್ಲಿಲ್ಲ. ಅವ್ರು ನೋಡೋದು ಕೆಳಗಿನ ಒಂದು ಹಂತ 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 ಹೋಗ್ತಾರೆ, ಅವ್ರ ಮೇಲಿಗೆ ನೋಡೋದಕ್ಕೆ ಹೋಗೋದಿಲ್ಲ. ಅದನ್ನ ಮುಟ್ಟಿಸುವ ಭಗವಂತ ಮುಟ್ಟಿಸ್ತಾನೆ, ಪ್ರಯತ್ನ ಮಾತ್ರ ಇವ್ರು ಮಾಡ್ತಾನೆ. ನಾವು ಕೂಡ ಹಾಗೆ ಮಾಡ್ಬೇಕು. ಸಣ್ಣ ಸಣ್ಣ ಗುರಿನ ಇಟ್ಕೋಬೇಕು, ಚಿಕ್ಕ ಪುಟ್ಟ ಕೆಲಸವನ್ನ ಪರ್ಫೆಕ್ಟ್ ಆಗಿ ಮಾಡ್ಬೇಕು. ಆಗ ನಾವು ಕೂಡ ಗುರಿ ಮುಟ್ಟೆ ಮುಟ್ತೀವಿ. ಸೊ ಹಾಗಾದ್ರೆ ಇದೇನಿದು ಒನ್ ಡೇ time table ಅಂತೀರಾ? ನಾನು ಈಗ ಹಾಕಿ ಕೊಡ್ತಿರೋ time table ಒಂದು ಫಾರ್ಮೆಟ್ ಇರುತ್ತೆ. ನೀವೇನ್ ಮಾಡ್ತೀರಾ, ಅದ್ರಲ್ಲಿ ನೀವು ಟೈಮ್ ಅನ್ನ ನೀವು ಫಿಲ್ ಮಾಡ್ಬೇಕಾಗತ್ತೆ. ಇನ್ನು ಸರಳವಾಗಿ ಹೇಳ್ಬೇಕಂದ್ರೆ, ಈಗ ನಾನೇ ನಿಮ್ಗೆ 5 o'clock wake up time, 6 to 7 reading time ಅಂತ ಹಾಕೊಟ್ರೆ ಏನಾಗತ್ತೆ ಅಂತ ಹೇಳ, ನಾನು ಇಷ್ಟಪಟ್ಟ ಅಡುಗೆಯನ್ನ, ನನಗೆ ತುಂಬಾ ಇಷ್ಟ ಅದು, ಆ ಅಡುಗೆಯನ್ನ ನೀವು ಊಟ ಮಾಡಿ ಅಂತ ಬಲವಂತವಾಗಿ ಊಟ ಮಾಡಿಸಿದ್ರೆ ನೀವು ಒಂದು ದಿನ ಚೆನ್ನಾಗಿದೆ ಅಂತೀರಾ, ಎರಡನೇ ದಿನನೂ ಚೆನ್ನಾಗಿದೆ ಅಂತೀರಾ, ಆದ್ರೆ ಮೂರನೇ ದಿನ ನಿಮ್ಗೆ ಅದು ಹೋಗೋದಿಲ್ಲ. ಅಂದ್ರೆ ನನ್ನ ಇಷ್ಟನೇ ಬೇರೆ, ನಿಮ್ಮ ಇಷ್ಟನೇ ಬೇರೆ. ಅಂದ್ರೆ ಇಲ್ಲಿ ಮಕ್ಕಳಿಗೆ ಸಿಗುವಂತ ಟೈಮಿಂಗ್ಸ್, ನನಗ್ ಗೊತ್ತಿಲ್ಲ ಮಕ್ಳಿಗೆ ಯಾವ ಟೈಮ್ ಅಲ್ಲಿ ಮಕ್ಳು ಸ್ಕೂಲ್ಗೆ ಹೋಗ್ತಾರೆ, ವಾಪಸ್ ಯಾವಾಗ ಬರ್ತಾರೆ, ಅವ್ರಿಗೆ ಎಷ್ಟು ಸಮಯ ಸಿಗುತ್ತೆ, ಅವ್ರು ಯಾವ ಕ್ಲಾಸಿಗೆ ಎಂಗೇಜ್ ಆಗಿದ್ದಾರೆ, ಅವ್ರಿಗೆ ಆಟಕ್ಕೆಷ್ಟು, ಪಾಠಕ್ಕೆಷ್ಟು, ವಿಶ್ರಾಂತಿಗೆಷ್ಟು, ಮೊಬೈಲ್ ನೋಡಕ್ಕೆಷ್ಟು, ಟಿವಿ ನೋಡಕ್ಕೆಷ್ಟು, ಇದೆಲ್ಲಾ ಗೊತ್ತಿರೋದು ಯಾರಿಗಂದ್ರೆ ನೀವೇ ಪೋಷಕರು. ಹಾಗಾಗಿ ನಾನಿವತ್ತು time table ಹಾಕೊಡ್ತೀನಿ, ಒನ್ ಡೇ time table. ಇದು ನಿಜವಾಗ್ಲೂ ಎಫೆಕ್ಟಿವ್ ಆಗಿರುತ್ತೆ, ಖಂಡಿತ ಇದನ್ನ ಪ್ರಯತ್ನಿಸಿ. ಓಕೆ, ಅದಕ್ಕಿಂತ ಮೊದ್ಲು ಒಂದೇ ಒಂದ್ ಸಜೆಷನ್ ನಮ್ಮ ಪೋಷಕರಿಗೆ ಏನು ಅಂತಂದ್ರೆ, ಮೊದ್ಲು ಮಕ್ಕಳ ಟೈಮ್ ಟೇಬಲ್ಗಿಂತ ಹಾಕೋದಕ್ಕಿಂತ ಉತ್ಸಾಹದಲ್ಲಿದ್ದೀರಲ್ಲ, ಮೊದ್ಲು ನೀವ್ ಒಂದ್ time table ಹಾಕೊಳ್ಳಿ. ನಾನು ಇಷ್ಟು ಗಂಟೆಗೆ ಎದ್ದೇಳ್ತೀನಿ, ಇಷ್ಟು ಗಂಟೆ ಒಳಗೆ ಅಡ್ಗೆ ಕೆಲಸ ಮುಗಿಸ್ತೀನಿ, ಇಷ್ಟೊತ್ತು ಎಕ್ಸರ್ಸೈಸ್ ಮಾಡ್ತೀನಿ, ಹೊರಗಡೆ ದುಡಿಯೋರಾದ್ರೆ ಆ ಟೈಮನ್ನು ಸೇರ್ಸ್ಬಿಟ್ಟು ನಾನು ಇಷ್ಟು ಟೈಮ್ ನನ್ನ ಮಗ ಮಗಳಿಗೆ ಸ್ಪೆಂಡ್ ಮಾಡಕ್ ಟೈಮ್ ಕೊಡ್ತೀನಿ ಅಂತ ಒಂದ್ time table ಹಾಕೊಳ್ಳಿ. ಓಕೆ, ಅದೆಲ್ಲ ಫಾಲೋ ಮಾಡ್ತಾ ಮಾಡ್ತಾ ಅದನ್ನು ನಿಮ್ ಮಕ್ಳು ನೋಡ್ತಾರೆ, ಆಗೋ ಬದಲಾವಣೆನೂ ನೋಡ್ತಾರೆ, ಆಗ ಅವ್ರ time table ಸಸೂತ್ರವಾಗಿ ನಡೆಯುತ್ತೆ. ಓಕೆ, ಕೇವಲ ಇನ್ನೊಬ್ಬರಿಗೆ ನಾವು ಗೈಡ್ ಮಾಡೋದಷ್ಟು ಸುಲಭ ಅಲ್ಲ. ಯಾಕೆ ನಾನು ನಿಮ್ಗೆ ಇವತ್ತು ಈ ವಿಷಯ ಹೇಳ್ತಿದ್ದೀನಿ ಅಂದ್ರೆ, ನಾನು ಫಾಲೋ ಮಾಡ್ಬೇಕು, ಆಗ್ಲೇ ನಿಮ್ಗೆ ಹೇಳೋದಕ್ಕೆ ಸರಿ ಹೋಗುತ್ತೆ. ಈಗ ನನ್ನನ್ನೇ ನಾನು ತಗೊಳ್ಳೋದಾದ್ರೆ, ನಾನು 4:30ಗೆ ಏಳ್ತೀನಿ ಅಂದ್ರೆ ನನ್ನ ಕೆಲಸಗಳು ಸಸೂತ್ರವಾಗಿ ಆಗುತ್ತೆ. ಅದನ್ ಬಿಟ್ಟು ನಾನು ಇಲ್ಲಿ ವಿಡಿಯೋದ ಮುಂದೆ ಬಂದು ಕೂತ್ಕೊಂಡು 3 ಗಂಟೆಗೆ ಎದ್ದೇಳಿ, 4 ಗಂಟೆ ಇದನ್ ಮಾಡಿ ಅಂತ ನಾನು 8 ಗಂಟೆಗೆ ಎದ್ದು ಅದು ಎಫೆಕ್ಟಿವ್ ವಿಡಿಯೋ ಆಗೋದಿಲ್ಲ. ಸೊ ಹಾಗಾಗಿ ನಾನು ಒಂದು ತಿಂಗಳಿದು ಒಂದು ದೊಡ್ಡ time table ಹಾಕೊಡೋದು ಜಸ್ಟ್ 5 ಮಿನಿಟ್ಸ್ ಕೆಲಸ, ಬಟ್ ಅದು ಉಪಯೋಗಕ್ಕೆ ಬರೋದಿಲ್ಲ. ಓಕೆ, ನಾವು ಒಂದೊಂದೇ ಸ್ಟೆಪ್ ಅನ್ನ ಹತ್ತೋಣ, ಒಂದಿನ ಗುರಿ ಮುಟ್ತೀವಿ. ನಾನು ಹೇಗ್ ದಿನಚರಿನ ಹಾಕೊಂತೀನಿ ಅಂದ್ರೆ, ನನ್ನ ಮಕ್ಳಿಗೆ ಹೇಳ್ತೀನಿ ಅಂತಂದ್ರೆ, ಹಿಂದಿನ ದಿನ ರಾತ್ರಿ ಮಲಗುವ ಮುನ್ನ ಬೆಳಗ್ಗೆಯ ದಿನಚರಿ ಇಷ್ಟೇ ಸಿಂಪಲ್. ನೀವೇನು ದೊಡ್ಡದಾಗಿ ಥಿಂಕ್ ಮಾಡ್ಬೇಡಿ. ರಾತ್ರಿ ಮಲಗ್ತೀರಲ್ಲ, ಆಗ ಬೆಳಿಗ್ಗೆ ಏನ್ ಮಾಡ್ಬೇಕು ಅಂತ ಒಂದು ದಿನದ time table ಹಾಕೋಣ ಮೊದ್ಲಿಗೆ. ಇದು ಸಕ್ಸಸ್ ಆಗ್ತಾ ಆಗ್ತಾ ನಿಮ್ಗೂ ಒಂದ್ ಜೋಶ್ ಬರುತ್ತೆ, ಎಸ್ ನಾನು ಇದನ್ನ ಕರೆಕ್ಟ್ ಆಗಿ ಮಾಡಿದೀನಲ್ವಾ, ಓಕೆ ನಾನು ಇದನ್ನ ಕಂಟಿನ್ಯೂ ಮಾಡ್ಬೋದು ಅಂತ. ಆವಾಗ ಇವತ್ತಿನ time table ಅಲ್ಲಿ ನಾಳೆ ವ್ಯತ್ಯಾಸ ಮಾಡ್ಕೋಬಹುದು. ಆವಾಗ ನಿಮ್ಗೆ ಎಲ್ಲೂ ಒಂಥರ ಗಿಲ್ಟ್ ಫೀಲ್ ಆಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದು ಮಂತ್ ಇದು ನೀವು ಹಾಕೊಂಡು ಕೂತ್ರೆ, ಅದು ಒಂದು ವೀಕ್ ಇದು ಹಾಕಿದ್ರೆ ಅದು ಒಂದು ಆರ್ಡರ್ ಪ್ರಕಾರ ನಡೆದಿಲ್ಲ ಅಂದ್ರೆ ನಿಮ್ ಮನ್ಸಲ್ಲಿ ಒಂಥರ ಗಿಲ್ಟ್, ಅಯ್ಯೋ ನಾನ್ time table ಹಾಕೊಂಡೆ ಏನೂ ಮಾಡಕ್ಕಾಗ್ತಿಲ್ಲ ಏನೂ ಮಾಡಕ್ಕಾಗ್ತಿಲ್ಲ ಅನ್ನೋ ಗುಂಗಲ್ಲೇ ಇರೋ ಬರೋ ಟೈಮ್ ಎಲ್ಲ ವೇಸ್ಟ್ ಆಗುತ್ತೆ. ಅದು ಬೇಡ, ಒನ್ ಡೇ ಹಾಕೊಳ್ಳೋಣ. ಅದು ಮಾರ್ನಿಂಗ್ ಕೂತ್ಕೊಂಡು ಇಷ್ಟೊತ್ತಿಗೆ ಏಳ್ತೀನಿ ಅಂತ ಅಲ್ಲ, ಹಿಂದಿನ ದಿನದ ರಾತ್ರಿಯ time table. ಓಕೆ, ಒಂದು ಪೆನ್ ಪೇಪರ್ ತಗೊಳ್ಳಿ, ನಾನು ಇದ್ರಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನನ್ನ ಪ್ರಕಾರ ಪ್ರತಿಯೊಂದು ಮಕ್ಳು ಇವಾಗ ಒಂದ್ 8th 9th 7th ಇಂದ ಅನ್ಕೊಳ್ಳಿ, 8th 9th 10th ಎಲ್ಲ ಮಕ್ಳಿಗೆ ಇದು ಹೆಲ್ಪ್ ಆಗುತ್ತೆ. ಇದನ್ನ ನೀವು ಫಾಲೋ ಮಾಡ್ಬೇಕು. ಚಿಕ್ಕ ಮಕ್ಳು ಇದ್ದೀರಂದ್ರೆ ಸ್ವಲ್ಪ ಟೈಮಿಂಗ್ಸ್ ಅನ್ನ ಚೇಂಜ್ ಮಾಡ್ಕೊಳ್ಳಿ, ಇದು ಪ್ರತಿಯೊಂದು ಮಕ್ಳಿಗೂ ಹೆಲ್ಪ್ ಆಗುತ್ತೆ. ಇದು ದೊಡ್ಡ ಮಕ್ಳಿಗೆ ಅಂತ ಅಲ್ಲ, ಸ್ವಲ್ಪ ಟೈಮಿಂಗ್ಸ್ ಮಾತ್ರ ಏಳೋದ್ರಲ್ಲಿ ಮಲ್ಗೋದ್ರಲ್ಲಿ ವ್ಯತ್ಯಾಸ ಆಗ್ಬಹುದು. Okay, first point, wake up time, ಎದ್ದೇಳುವ ಸಮಯ.
ಮಗುಗೆ 8 ಗಂಟೆ school ಇದೆ, 8 ಗಂಟೆಗೆ ಮನೆ ಹೊರಡ್ಬೇಕು ಅಂದ್ರೆ ನನ್ನ ಪ್ರಕಾರ ಮಿನಿಮಮ್ ಮಕ್ಕಳು ಒಂದು 5:30, 5ಗೆ ಎದ್ದೇಳೋ ಅಭ್ಯಾಸ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಬಟ್ ಗೊತ್ತಿಲ್ಲ ಮಕ್ಳು ರಾತ್ರಿ ಎಷ್ಟೊತ್ತಿಗೆ ಮಲಗಿರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ. 5 o'clock ಅಂತ ತಗೊಂಡ್ರು ಈಗ ಒಂದು SSLC ಮಕ್ಕಳನ್ನ ಇಟ್ಕೊಳ್ಳೋಣ ಈ time table ಅನ್ಕೊಂಡ್ರೆ, ನೀವು ಆಮೇಲೆ ಚೇಂಜ್ ಮಾಡ್ಕೊಳ್ಳಿ. ನಿಮ್ ಮಕ್ಳು ಚಿಕ್ಕವರಾದ್ರೆ ಸ್ವಲ್ಪ ಟೈಮ್ ಕಮ್ಮಿ ಇಟ್ಕೊಳ್ಳಿ. ಬಟ್ 10th ಅಲ್ಲಿ ಓದ್ತಿರೋ ಮಕ್ಳಂತೂ 5 o'clock ಎದ್ದೇಳಲೇಬೇಕು. ಅದು ಯಾವಾಗ ಅಂದ್ರೆ ಈಗ್ಲೇನೆ. ಈಗ ಆಲ್ರೆಡಿ ಒಂದ್ ಟೆಸ್ಟ್ ಗಳೆಲ್ಲ ಮುಗ್ದಿದೆ. ಸೊ ಅವರು 5 o'clock to ಈಗ 5 o'clock ಎದ್ರ ವೇಕಪ್ ಟೈಮ್ ಆಯ್ತು. ಒಂದು 15 ಮಿನಿಟ್ಸ್ ಫ್ರೆಶ್ ಅಪ್ ಆಗೋಕೆ, ಬ್ರಷ್ ಮಾಡೋದಕ್ಕೆಲ್ಲ ನೀವು ಯೂಸ್ ಮಾಡಿದ್ರೆ, ಬ್ರಷ್ ಎಲ್ಲ ಮಾಡಿದ ಮೇಲೆ ಒಂದ್ ಗ್ಲಾಸ್ ನೀರ್ ಕುಡ್ದು, ಅಂದ್ರೆ ಬೆಚ್ಚಗಿನ ನೀರ್ ಕುಡಿದ್ರೆ ಒಂದ್ ಸ್ವಲ್ಪ ಬಾಡಿ ಅಂತ ಟಾಕ್ಸಿನ್ ಈಚೆ ಹೋಗುತ್ತೆ. ಸೊ ಹಾಗಾಗಿ ಬೆಚ್ಚಗಿನ ನೀರ್ ಕುಡ್ದನ್ನ ಬೆಳಗಿನ ಆರಂಭಿಸಿ. ಹಾಗೆ ಕೆಲವು ಮಕ್ಕಳಿಗೆ ಸ್ವಲ್ಪ ಮೆಮೊರಿ ಲಾಸ್ ಆಗಿರ್ಬಹುದು, ಆ ತರ ಇರೋ ಮಕ್ಕಳು ಹಿಂದಿನ ದಿವಸ ಒಂದ್ 5 4 ಬಾದಾಮಿನ ನೆನೆಸಿ ಅದರ ಸಿಪ್ಪೆ ತೆಗೆದು ಬೆಳಿಗ್ಗೆ ಟೈಮ್ ಕೂಡ ಅವ್ರು ತಿನ್ಬಹುದು. ಖಾಲಿ ಹೊಟ್ಟೆ ಇರುತ್ತಲ್ವಾ, ಸೊ ಅವಾಗ ಕೂಡ ಅವರು ತಿನ್ಬಹುದು ಅಂತ ಹೇಳ್ತಾರೆ.
ಮೆಮೊರಿಗೆ ಚೆನ್ನಾಗಾಗತ್ತೆ.
ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಇಲ್ಲ ಬಡವರ ಬಾದಾಮಿ ಇದೆಯಲ್ಲ ಶೇಂಗಾ ಬೀಜ, ಅದನ್ನು ಒಂದ್ 4-5 ನೆನೆಸಿ ಕೂಡ ಮಾರ್ನಿಂಗ್ ತಿನ್ಬಹುದು. ಓಕೆ, ಬೆಳಿಗ್ಗೆ ಒಂದ್ 15 ಮಿನಿಟ್ಸ್ ಆಯ್ತು. ಆಮೇಲೆ 5
8
7:30 ಆಗಿರ್ಬಹುದು, 7:15 ಆಗಿರ್ಬಹುದು. ಇಲ್ಲ ನಿಮ್ಗ್ school ಲೇಟ್ ಇದೆ ಅಂತಂದ್ರೆ ನೋಡಿ ಟೈಮ್ ಹಾಕಿ. ವೇಕಪ್ ಟೈಮ್ 5 to 5 ಆಯ್ತು. ಆಮೇಲೆ 5:15 ಮಿನಿಟ್ಸ್ ಏನಾಯ್ತು, ಫ್ರೆಶ್ ಅಪ್ ಆಗೋಕಾಯ್ತು. 5:15 to 7:15 ತನಕ ಅಥವಾ 7:30 ತನಕ ನಿಮ್ಗೆ ಓದಕ್ಕಾಗತ್ತಂದ್ರೆ ಮಿನಿಮಮ್ 2 ಅವರ್ಸ್ ಸಿಗುತ್ತೆ. ಫಸ್ಟ್ ನಿಮ್ಗೆ ಈಸಿ ಆಗೋ ಸಬ್ಜೆಕ್ಟ್ ಒಂದೊಂದು 10 ನಿಮಿಷ ಇಟ್ಕೊಳ್ಳಿ. ಯಾಕಂದ್ರೆ ಮೈಂಡು ಬೆಳಿಗ್ಗೆ ಬೆಳಿಗ್ಗೆ ಡಿಫಿಕಲ್ಟ್ ಇಟ್ಕೊಂಡಾಗ ಸ್ವಲ್ಪ ಆಟ ಆಡ್ಸುತ್ತೆ. ಅದಕ್ಕೆ ನಿಮ್ಗೆ ಯಾವ್ದು ಇಷ್ಟ ಸಬ್ಜೆಕ್ಟ್ ಒಂದ್ 10 ನಿಮಿಷ ಅದನ್ನ ಇಟ್ಕೊಳ್ಳಿ. ಆಮೇಲೆ ಆ ಬುಕ್ ಅನ್ನ ಎತ್ತಿಟ್ಟು ಮ್ಯಾಥ್ಸ್ ಮಾಡ್ತೀರಾ, ಸೈನ್ಸ್ ಮಾಡ್ತೀರಾ, ನಿಧಾನಕ್ಕೆ ಮಾಡೋದಕ್ಕೆ ಶುರು ಮಾಡಿ. ಮಾಡೋದಕ್ಕಿಂತ ಮೊದ್ಲು ಎದ್ದ ತಕ್ಷಣ ಒಂದಿಷ್ಟು ಶ್ಲೋಕಗಳನ್ನ ಅಭ್ಯಾಸ ಮಾಡ್ಕೊಂಡಿರಿ. ನಾನ್ ನನ್ನ ವಿಡಿಯೋದಲ್ಲಿ ಹಾಕಿದ್ದೀನಿ ಬೆಳಿಗ್ಗೆ ಎದ್ದ ತಕ್ಷಣ. ಆಮೇಲೆ ಸರಸ್ವತಿಗಂತೂ ನಾವು ಎಣಿಸ್ಕೊಂಡೇನೆ ನಮ್ಮ ವಿದ್ಯಾಭ್ಯಾಸವನ್ನ ಶುರು ಮಾಡ್ಬೇಕು. ಆ ಬ್ಲೆಸ್ಸು ನಿಮ್ಗೆ ತುಂಬಾ ಎನರ್ಜಿಯನ್ನ ಕೊಡುತ್ತೆ. ಓಕೆನಾ? ಸೊ ಈಗ ಏನ್ ಮಾಡ್ತೀರಾ, ನಿಮ್ 2 ಅವರ್ ಸಿಕ್ತು ಓದೋದಕ್ಕೆ ಇಟ್ಕೊಳ್ಳಿ, ಆಯ್ತಾ? ಯಾವ ಡಿಫಿಕಲ್ಟ್ ಆಗುತ್ತೆ, ಸೊ ನಾನಿಲ್ಲೇ ಹೇಳಕ್ ಆಗೋದಿಲ್ಲ. ಮ್ಯಾಥ್ಸ್ ಓದಿ ಸೈನ್ಸ್ ಓದಿ ಅಂದ್ರೆ ನಿಮಗ್ ಸೋಷಿಯಲ್ ಡಿಫಿಕಲ್ಟ್ ಆಗ್ತಿರ್ಬೋದು, ಕನ್ನಡ ಡಿಫಿಕಲ್ಟ್ ಆಗ್ತಿರ್ಬೋದು, ನಾನ್ ಹಾಕೊಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಏನ್ ಮಾಡ್ತೀರಾ, ನೀವು 2 ಅವರ್ ಓದೋದಕ್ಕೆ ಇಟ್ಕೊಂತೀರಾ. ಓಕೆ, 7:30ಯಿಂದ ಏನಾಗುತ್ತೆ, ಬ್ರೇಕ್ಫಾಸ್ಟ್ ಆಗುತ್ತೆ, ನೀವು ರೆಡಿ ಆಗ್ಬೇಕು. 8 o'clock ತನಕ ನಿಮ್ಗೆ ಪ್ರಿಪರೇಷನ್ ಆಗುತ್ತೆ. ಓಕೆ, ಆ ಟೈಮ್ ಅನ್ನ ಇಟ್ಬಿಡಿ 7:30 to 8 ಅಂತ. 8 ಗಂಟೆಗೆ ನೀವು ಸ್ಕೂಲಿಗೆ ಹೋಗ್ತೀರಾ ಅಂದ್ರೆ ಇನ್ನು ಬರೋದು 3:30 4 ಅಂತೂ ಕೆಲವು ಮಕ್ಳಾಗತ್ತೆ. ಅದು ಕೂಡ ನಿಮ್ಮ school ಡಿಸ್ಟೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆ ಟೈಮ್ ಅನ್ನ ಹಾಕ್ಬಿಡಿ. ಓಕೆ, ಅದು ಮುಗೀತು school ಅವರ್, ಅಲ್ಲಿ ಏನು ಮಾಡೋದಕ್ಕಾಗಲ್ಲ. ನಿಮಗ್ ಬೆಳಿಗ್ಗೆ ಸಿಗೋದು 5 to 8 ತನಕ, ಅದನ್ನ ನೀವು ಪಕ್ಕ ಪ್ಲಾನ್ ಮಾಡಿ ಈ ತರ. ಅಲ್ಲಿ ಮುಗೀತಾ ಮಧ್ಯಾಹ್ನ ಸಂಜೆ ಮನೆಗ್ ಬರ್ತೀರಾ. ಸಂಜೆ ಮನೆ ಬಂದ ತಕ್ಷಣ ಆದ್ರೆ ಇನ್ನೊಂದ್ಸರಿ ಸ್ನಾನ ಮಾಡಬಹುದು, ಫ್ರೆಶ್ ಅಪ್ ಆಗ್ಬಹುದು. ಆಗಿ ಒಂದ್ 15 ಮಿನಿಟ್ಸ್ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ರಿಲ್ಯಾಕ್ಸ್ ಅಂದ್ರೆ ಮೊಬೈಲು, ಟಿವಿ ನೋಡೋದಂತಲ್ಲ, ಸುಮ್ನೆ ನಿಮ್ಮನೇಲಿ ಒಂದ್ ಕ್ಯಾಟ್ ಇದೆಯೋ ಅಥವಾ ನಿಮ್ಮ ಅಮ್ಮನ ಹತ್ರ ಮಾತಾಡೋದು, ಹಂಗೆ ಏನೋ ಒಂದ್ ಸ್ಕೂಲಲ್ಲಿ ಆಗಿರೋ ವಿಷಯನ ಹಂಚ್ಕೊಳ್ಳೋದು, ಈ ತರ ಒಂದ್ 15 ಮಿನಿಟ್ಸ್ ಟೈಮ್ ಸ್ಪೆಂಡ್ ಮಾಡಿ ಫ್ರೆಶ್ ಅಪ್ ಆಗಿ ಬಂದ್ಮೇಲೆ ಆಮೇಲೆ ಒಂದ್ ಅರ್ಧ ಗಂಟೆ ಆಟ ಆಡ್ತೀರಾ. ಅದು ಇಂಡೋರ್ ಗೇಮ್ ಆಗಿರ್ಬಹುದು, ಔಟ್ಡೋರ್ ಗೇಮ್ ಆಗಿರ್ಬಹುದು, ನಿಮ್ಮ ಕನ್ವೀನಿಯಂಟ್ ನೋಡ್ಕೊಳ್ಳಿ. ಕೆಲವು ಮಕ್ಳಿಗೆ ಹೊರಗೆ ಹೋಗಕ್ ಆಗೋದಿಲ್ಲ, ಸೊ ಒಳಗಡೆನೆ ಆಟ ಆಡ್ಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಹಾಕ್ಲಿಲ್ಲ ಇಲ್ಲಿ, ಹಾಕ್ಬಹುದಿತ್ತು ಪ್ಲೇ ಟೈಮ್, ಆ ಟೈಮ್ ಈ ಟೈಮ್ ಅಂತ, ಆಗಲ್ಲ ಅದು. ಹೇಳಿದ್ನಲ್ವಾ, ನಾನು ಬಡಿಸೋ ಊಟ ನಿಮ್ಗೆ ಇಷ್ಟ ಆಗ್ಬೇಕು ಅಂತ ಇಲ್ಲ, ನೀವೇ ಹಾಕೊಳ್ಳಿ. 3:30ಗೆ ಬಂದಿದ್ದೀನಿ, 15 ಮಿನಿಟ್ಸ್ ಫ್ರೆಶ್ ಅಪ್ ಆಯ್ತು. 4 to 5 ತನಕ ನಾನು ಯಾವ್ದಾದ್ರು ಕ್ಲಾಸಸ್ ಇದೆಯಾ ನೋಡ್ಕೊಳ್ಳಿ. ಈ ಕ್ಲಾಸು ಇಷ್ಟು ಟೈಮ್ ಇಂದ ಇಷ್ಟು ಟೈಮು ನನ್ನ ಮ್ಯೂಸಿಕ್ ಕ್ಲಾಸ್ ಆಗಿರ್ಬೋದು, ಅಥವಾ ನೀವು ಬ್ಯಾಡ್ಮಿಂಟನ್ ಸೇರ್ಕೊಂಡಿರ್ಬೋದು, ನನಗೆ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಟೈಮ್ ಮಾಡಿ. ಆಮೇಲೆ ಆಟ ಆಡ್ ಬಂದ್ರಿ, ನಿಮ್ ಕ್ಲಾಸ್ಗಳು ಮುಗೀತು, ಈಗ ಕೂತ್ಕೊಳ್ಳಿ. ಇನ್ನೇನಿದ್ರು 5 ಟು ಮಿನಿಮಮ್ ನನ್ ಪ್ರಕಾರ 5 ಇಂದ 9:30 ತನಕನು ನಿಮ್ಮ ಟೈಮ್ ಇಟ್ಕೊಳ್ಳಿ. ಇದು ನಿಮ್ಮ ಸ್ಕೂಲ್ಗೆನೆ ಇಡ್ಬೇಕು. ಅಷ್ಟು ಹೊತ್ತು ಬೇರೆದ್ಕೆಲ್ಲ ಇಟ್ಟಾಯ್ತು, ಆಟ ಆಯ್ತು, ಆಮೇಲೆ ನಿಮ್ಮ ಬೇರೆ ಆಕ್ಟಿವಿಟೀಸ್ ಆಯ್ತು. ಈಗ 5:30 to 9:30 ತನಕ ನಿಮ್ಮ ಹೋಮ್ವರ್ಕ್ ಅನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಇಷ್ಟದ ಯಾವ್ದಾದ್ರು ಒಂದ್ ಸ್ವಲ್ಪ ಕೆಲಸ ಇದ್ರೆ ಮಾಡ್ಕೊಳ್ಳಿ. ಅಂದ್ರೆ ನಿಮ್ಗೆ ಒಂದ್ 10 ನಿಮಿಷ ಸಂಗೀತ ಕೇಳ್ಬೇಕನ್ಸಿದ್ರೆ, ಇಲ್ಲ ಒಂದ್ ಸಣ್ಣದಾಗಿ ಎಕ್ಸರ್ಸೈಸ್ ಮಾಡ್ಬೇಕನ್ಸಿದ್ರೆ, ಇಲ್ಲ ಭಜನೆ ಮಾಡ್ಬೇಕನ್ಸಿದ್ರೆ, ಇಲ್ಲ 10 ನಿಮಿಷ ನಾನ್ ದೇವ್ರ ಧ್ಯಾನ ಮಾಡ್ಬೇಕು ಅನ್ಸಿದ್ರೆ, ಇಲ್ಲ ಹೊಸದನ್ನ ಏನೋ ಕಲಿಬೇಕು, ಪೇಂಟಿಂಗು ಒಂದ್ 15 ನಿಮಿಷ 20 ನಿಮಿಷ ಅದಕ್ಕೆ ಇಟ್ಬಿಡಿ. ಓಕೆ, ಆಮೇಲಿಂದ ಹೋಮ್ವರ್ಕ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಹೋಮ್ವರ್ಕ್ ಸ್ಟಾರ್ಟ್ ಮಾಡ್ಕೊಂಡ್ರ ಮೇಲೆ ಅದಕ್ಕೆ ಎಷ್ಟು ಟೈಮ್ ಬೇಕು ಶೆಡ್ಯೂಲ್ ಮಾಡಿ. 1 ಅವರ್ ಅಲ್ಲಿ ಮುಗಿಯತ್ತಾ? ಅದು ನಿಮ್ ಸ್ಕೂಲಲ್ಲಿ ಕೊಟ್ಟಿರ್ತಾರೆ. ಕೆಲವರು ಸ್ಕೂಲಲ್ಲಿ ಸ್ವಲ್ಪ ಕಡಿಮೆ ಹೋಮ್ವರ್ಕ್ ಕೊಟ್ಟಿರ್ತಾರೆ, ಕೆಲವು ಸ್ಕೂಲಲ್ಲಿ ಜಾಸ್ತಿ ಕೊಟ್ಟಿರ್ತಾರೆ. ಸೊ ಆ ಟೈಮ್ ಅನ್ನ ನೀವು ಬರ್ಕೊಳ್ಳಿ. ಓಕೆ, ಆಮೇಲೆ ಏನ್ ಮಾಡ್ತೀರಾ, ಮತ್ತೆ 1 ಗಂಟೆ ಅಥವಾ 1.5 ಗಂಟೆ ನೀವು ರೀಡಿಂಗ್ ಟೈಮ್ ಇಡ್ಲೇಬೇಕು. ರೀಡಿಂಗ್ ರೈಟಿಂಗ್ ಅಂದ್ರೆ ಮಾರ್ನಿಂಗ್ ನಿಮ್ಗೆ ಎಷ್ಟು ಸಬ್ಜೆಕ್ಟ್ ಇರುತ್ತೆ, 6 ಸಬ್ಜೆಕ್ಟ್ ಅನ್ಕೊಂಡ್ರು 10-10 ನಿಮಿಷ ಏನ್ ಪಾಠ ಮಾಡಿದ್ದಾರೆ 1 ಅವರ್ ಅಲ್ಲಿ ಅದನ್ನೆಲ್ಲವನ್ನು ಪುನಃ ಒಂದ್ಸರಿ ಮೈಂಡ್ಗೆ ಸ್ಟೋರ್ ಮಾಡೋದು ಅಂತಾರೆ. ಯಾಕೆ ಅಂದ್ರೆ ಒಂದು ಸಾರಿ ಕೇಳಿದ ವಿಷಯ ಮೆಮೊರಿಯಿಂದ ಲಾಸ್ ಆಗುತ್ತೆ, ಅದಕ್ಕೆ ನಿಮ್ಗೆ ಕಷ್ಟ ಆಗೋದು. ನೀವು ಅಲ್ಲಿ ಕೇಳಿ ಬಂದದನ್ನ 24 ಗಂಟೆಯೊಳಗೆ ಪುನಃ ಅದನ್ನ ನಿಮ್ಮ ತಲೆಗೆ ತಗೊಂಡ್ರೆ, ಅದನ್ನ ರಿವಿಸನ್ ಮಾಡಿದ್ರೆ, ಅದು ಹೇಳ್ತಾರಲ್ಲ ಲ್ಯಾಪ್ಟಾಪ್ ಅಲ್ಲಿ ನಾವು ಸೇವ್ ಬಟನ್ ಒತ್ತೀವಲ್ಲ, ಆ ತರ ಸೇವ್ ಆಗುತ್ತೆ, ಅದು ಲಾಕ್ ಆಗುತ್ತೆ. ನೀವ್ ಯಾವಾಗ ಬೇಕಾದ್ರೂ ಓಪನ್ ಮಾಡಿ ನೋಡ್ಬಹುದು. ಇದೇ ಇರೋದ್ ನೋಡಿ. ಹೆಚ್ಚಿನ ಮಕ್ಳು ಫೇಲ್ ಆಗೋದು ಎಲ್ಲಿ ಅಂದ್ರೆ, ಮಾರ್ನಿಂಗ್ ಸ್ಕೂಲಲ್ಲಿ ನಡೆದ ಪಾಠವನ್ನ ಸಂಜೆ ಮನೆಗ್ ಬಂದು ರಿವಿಷನ್ ಮಾಡೋದಿಲ್ಲ.
ಅದಕ್ಕೆ ಅವರು ಎಲ್ಲ ಪೇರೆಂಟ್ಸ್ ಹೇಳ್ತಾರೆ, ನನ್ ಮಗಂಗ್ ಮೆಮೊರಿ ಪವರ್ ಇಲ್ಲ, ನನ್ ಮಗ. ಎಲ್ರಿಗೂ ಮೆಮೊರಿ ಪವರ್ ದೇವ್ರು ಕೊಟ್ಟಿದ್ದಾನೆ. ಅದನ್ನ ನಾವು ಬಳಸ್ಕೊಂತಿರುವಂತ ರೀತಿ ನನ್ನ ಪ್ರಕಾರ ಸರಿಯಾಗಿಲ್ಲ. ಓಕೆನಾ? ಈಗ ಬೆಳಿಗ್ಗೆ ಆಗಿರೋ ಪಾಠನೆಲ್ಲ ಸ್ವಲ್ಪ ಫಾಸ್ಟ್ ಆಗಿ ಏನು ಒಂದ್ಸರಿ ನೋಡಿ ಅದನ್ನ ರಿವೈಸ್ ಮಾಡ್ಕೊಳ್ಳಿ. ಒಂದ್ಸರಿ ಶಾರ್ಟ್ ಆಗಿ ಕೀ ನೋಟ್ ಮಾಡ್ಕೊಳ್ಳಿ, ಮುಗೀತು. ಓಕೆ, ಡೈಲಿ ಇದೇ ತರ ಮಾಡಿ. ಆಮೇಲೆ ಆದಷ್ಟು 9:30 ಒಳಗೆ ಊಟ ಮುಗಿಸಿ, ಹೆವಿ ಅಲ್ಲ, ಒಳ್ಳೆ ಒಂದ್ ಸಾತ್ವಿಕ ಆಹಾರವನ್ನ ಮುಗಿಸಿ, 9:30 ಮತ್ತೆ 10 ಒಳಗೆ ಬ್ರಷ್ ಮಾಡ್ಬಿಟ್ಟು ಮತ್ತೆ ದೇವರನ್ನ ನೆನ್ಸ್ಕೊಂಡು, ಇವತ್ತು ನಾನು ನನ್ನ ದಿನವನ್ನ ತುಂಬಾ ಚೆನ್ನಾಗಿ ಕಳೆದಿದ್ದೀನಿ, ಇವತ್ತು ನಾನು ಎಲ್ಲವನ್ನ ಅನ್ಕೊಂಡಿದ್ನೆಲ್ಲ ಮಾಡಿದೀನಿ, ಅದನ್ನ ಮಾಡೋದಕ್ಕಾಗಲ್ಲ ಅಂದ್ರೆ ನಂಗೆ ನಾಳೆ ಮಾಡೋ ಶಕ್ತಿ ಕೊಡು ಅಂತ ಈ ಭಗವಂತನಲ್ಲಿ ಬೇಡ್ಕೊಂತ, ಈ ಯೂನಿವರ್ಸ್ ಅನ್ನ ಬೇಡ್ಕೊಂತ ರಾತ್ರಿ ಮಲ್ಕೊಳ್ಳಿ. ಅದನ್ ಬಿಟ್ಟು ಮೊಬೈಲ್ ನೋಡ್ತಾನೋ, ಯಾವ್ದೋ ಹಾರರ್ ಮೂವಿ ನೋಡ್ತಾನೋ, ಯಾವ್ದೋ ನ್ಯೂಸ್ ನೋಡ್ತಾನೋ ಮಲ್ಕೊಂಡ್ರೆ ಅದು ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ಅದೇ ಉಳಿದು ಹೋಗುತ್ತೆ. ಸೊ ಬೇಡ, ಆದಷ್ಟು ನಿಮ್ಮ ಬಗ್ಗೆ ನೀವು ಪ್ರೌಡ್ ಫೀಲ್ ಮಾಡ್ಕೊಂಡು ರಾತ್ರಿಯನ್ನ ಕಳೆದ್ರೆ ಮಕ್ಕಳು ನಿಜವಾಗ್ಲೂ 625 625 marks ತೆಗಿಬಹುದು, ಇಲ್ಲ 625 300 marks ತೆಗೆದ್ರು ಕೂಡ ಅವ್ರ ಜೀವನದಲ್ಲಿ ಗೆಲ್ಬಹುದು. ಅಷ್ಟೇ, ಇಷ್ಟೇ ನಾನು ಹೇಳುದು. 625ನೇ ತೆಗೀರಿ ಅಂತ ಹೇಳಲ್ಲ, ಬಟ್ ಇದನ್ನ ಫಾಲೋ ಮಾಡಿ. ಎಲ್ಲಿ ನಮ್ಮ ಪ್ರಯತ್ನ ಇರುತ್ತೋ ಅಲ್ಲಿ ಭಗವಂತ ಇರ್ತಾನೆ. ನಮ್ಮ ಪ್ರಯತ್ನ ಇಲ್ದಿರೋ ಕಡೆ ಯಾರು ಬರೋದಿಲ್ಲ, ಹಸ್ತ ಕೂಡ ಚಾಚೋದಿಲ್ಲ. ಓಕೆನಾ? ಇದನ್ ಬಿಟ್ಟು ನಾನ್ ಮಲ್ಕೊಂಡೇ ಕಳಿತೀನಿ, ಪರವಾಗಿಲ್ಲ, ಹೆಂಗೋ ಜೀವನ ನಡೆಯುತ್ತಂದ್ರೆ ಆಗೋದಿಲ್ಲ. ಸೊ ಹಾಗಾಗಿ ಪೋಷಕರು ಒನ್ ಡೇ time table ಅನ್ನ ಮಾಡ್ಕೊಳ್ಳಿ. ಇದ್ರಲ್ಲಿ ಏನಾದ್ರೂ ನಿಮ್ಗೆ ಡೌಟ್ ಇದ್ರೆ ನನ್ಗೆ ಕಮೆಂಟ್ ಹಾಕಿ, ಬೇಕಾದ್ರೆ ಇನ್ನೂ ಒಂದ್ ಸ್ಪಷ್ಟವಾಗಿ ಇನ್ನೊಂದು ವಿಡಿಯೋವನ್ನ ಮಾಡ್ತೀನಿ. ವಿಡಿಯೋದ ಕೊನೆಯಲ್ಲಿ ಕನ್ಕ್ಲೂಷನ್ ಬರ್ಬೇಕಂದ್ರೆ one day time table first. ಆಮೇಲೆ ಓದುವಾಗ ಕೂಡ ಒಂದೂವರೆ ಗಂಟೆ ಒಂದೇ ದಿನಕ್ಕೆ ಓದಕ್ಕಾಗೋದಿಲ್ಲ, ಅರ್ಧ ಗಂಟೆ 15 ಮಿನಿಟ್ಸ್ ನಾನು ಓದ್ತೀನಿ ಅಂತ ಕೂತ್ಕೊಳ್ಳಿ. ಅದು ಹಾಫ್ ಅನ್ ಅವರ್ ಹೋಗುತ್ತೆ, 1 ಅವರ್ ಕೂಡ ಹೋಗ್ಬೋದು. ನಿರ್ಧಾರ ಮಾಡೋದು ಮೊದ್ಲು, ಅಂದ್ಕೊಳ್ಳೋದ್ ಬೇರೆ, ನಿರ್ಧಾರ ಮಾಡೋದ್ ಬೇರೆ. ಈಗ ನಾನು ಈ ಕೆಲಸವನ್ನ ಮಾಡ್ಬೇಕು ಅಂದಾಗ ಮನ್ಸ್ ಹೇಳುತ್ತೆ ಆಮೇಲೆ ಮಾಡು ಅಂತ. ಅದೇ ಹೇಳ್ತಾರಲ್ಲ, ಮಂಕಿ ಮೈಂಡ್ ಅಂತೀವಿ, ಅದು ಹಾಗೆ ಕುಣಿತಾ ಇರುತ್ತೆ. ಆದ್ರೆ ನಮ್ಮ ಬೆಸ್ಟ್ ಮೈಂಡ್ ಇರುತ್ತಲ್ಲ, ಅದಕ್ಕೆ ಹೇಳ್ಬೇಕು, ಇಲ್ಲ ನಾನು 2 ಮಿನಿಟ್ಸ್, ಒಂದ್ 5 ಮಿನಿಟ್ಸ್, ಒಂದ್ 15 ಮಿನಿಟ್ಸ್ ಮಾಡ್ಬಿಡ್ತೀನಿ ಇದನ್ನಂತ. ನೀವೇನಾದ್ರೂ ಕೂತ್ಕೊಳ್ಳಿ, ಇವತ್ತೇ ನೋಡಿ, ಅದು 1 ಅವರ್ ಕೂಡ ಹಿಡಿದ್ಬಿಡುತ್ತೆ. ನೀವು ಆ ಕೆಲಸನ ಕಂಪ್ಲೀಟ್ ಮಾಡ್ತೀರಾ. ಹೋಗೋದೇ ದೊಡ್ಡದು, ಹೋದ್ಮೇಲೆ ಹೆಂಗೋ ಆಗ್ಬಿಡುತ್ತೆ. ಈಗ ಒಂದ್ ಎಕ್ಸಾಂಪಲ್, ಬೆಳಿಗ್ಗೆ ಅಲ್ರಾಮ್ ಹೊಡೆಯುತ್ತೆ, ಮನ್ಸಲ್ಲಿ ಹೇಳುತ್ತೆ, ಅಯ್ಯೋ ಅಲ್ರಾಮ್ ಹೊಡಿತು ತಾನೆ, ಒಂದ್ ಅರ್ಧ ಗಂಟೆ ಒಂದ್ 10 ನಿಮಿಷ ಮಲ್ಕೊಂಡ್ಬಿಡು ಅಂತ. ಅದು ಬೆಳಗಾಗೋ ತನಕ ಎಚ್ಚರನೇ ಆಗಲ್ಲ. ಆದ್ರೆ ನೀವು ಒಂದು ಡಿಸೈಡ್ ಮಾಡಿ ಆ ಬೆಡ್ ಇಂದ ಎದ್ರಿ ಅಂದ್ರೆ ಆ ದಿನ ಎಲ್ಲ ಕೆಲಸಗಳು ಸುಸೂತ್ರವಾಗತ್ತೆ. ಇದು ನಿಮ್ಮ ಎಕ್ಸ್ಪೀರಿಯನ್ಸ್ ಬಂದಿದೆ ಅನ್ಕೊಂತೀನಿ. ಹಾಗೆ ಎಲ್ಲ ಕೆಲಸನು ಮಕ್ಳಿಗೆ ಹೇಳುವಾಗ, ಓದಕ್ ಹೇಳುವಾಗ ಕೂಡ ಒಂದೂವರೆ ಗಂಟೆ ಕೂತ್ಕೋ, 2 ಗಂಟೆ ಕೂತ್ಕೋ ಅಂದ್ರೆ ಆಗೋಲ್ಲ. 15 ಮಿನಿಟ್ಸ್ ಓದು, ಒಂದ್ 10 ಮಿನಿಟ್ಸ್ ಓದು ಅಂತ ಅಭ್ಯಾಸ ಮಾಡಿಸಿ. ಒಂದ್ ವಾರ ಹಂಗೆ ಕ್ರಮೇಣ ಕ್ರಮೇಣ ರೂಢಿಯಾಗಿ ಮಕ್ಕಳು 1 ತಾಸು 2 ತಾಸು ಓದೋ ಮಟ್ಟಕ್ಕೆ ಖಂಡಿತ ಬರ್ತಾರೆ. ನಮಗ್ ಪೇಷನ್ಸ್ ಬೇಕು. ಎಕ್ಸ್ಪೆಕ್ಟೇಷನ್ ಎಷ್ಟು ಕಡಿಮೆ ಇರ್ತೀಯೋ ಅಷ್ಟು ಒಳ್ಳೇದು. ಆಮೇಲೆ time table ಮಾಡಾಯ್ತು, ಯಾಕೋ ಫಾಲೋ ಮಾಡಕ್ ಆಗ್ತಿಲ್ಲ ಅಂತ ಡಿಸಪಾಯಿಂಟ್ ಆಗೋದ್ ಬೇಡ. ಒಂದೇ ದಿನ ಗಿಡ ಮರವಾಗೋದಕ್ಕೆ ಸಾಧ್ಯ ಇಲ್ಲ. ಪ್ರಯತ್ನ, ಪ್ರಯತ್ನ, ಪ್ರಯತ್ನ. ಒಂದಿನ ಆಗಿಲ್ಲ, 10 ದಿನ ಆಗಿಲ್ಲ, 11ನೇ ದಿನ ಖಂಡಿತ ಆಗತ್ತೆ. ಆದ್ರೆ ನಿರಂತರವಾಗಿ ಮಾಡೋ ಛಲ ನಿಮ್ಮಲ್ಲಿರ್ಬೇಕು ಅಷ್ಟೇ. ಓಕೆ, ಇನ್ನೊಂದು ಲಾಸ್ಟಿಗೆ ನಾನ್ ಏನ್ ಆಗ್ಬೇಕು ಅಂತ ಚಿಕ್ಕ ವಯಸ್ಸಿನಲ್ಲೇ ಒಂದು ಸ್ಪಷ್ಟ ಗುರಿ ಇಟ್ಕೊಳ್ಳಿ. ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಏನು ಬೇಡ. ನೀವು ಡಾನ್ಸರ್ ಆಗ್ತೀರಾ, ಮ್ಯೂಸಿಷಿಯನ್ ಆಗ್ತೀರಾ, ಅಥವಾ ಇಂಜಿನಿಯರ್ ಆಗ್ತೀರಾ, ಡಾಕ್ಟರ್ ಆಗ್ತೀರಾ, ಅಥವಾ ಯಾವ ರೈತ ಆಗ್ತೀರಾ, ಯಾವ ಕೆಲ್ಸ ನನ್ಗಿಷ್ಟ, ಇದನ್ನ ನಾನ್ ಮಾಡ್ಬೇಕು ಅಂದ್ರೆ ಅದ್ರದ ಒಂದು ಫೋಟೋನ ಇಟ್ಕೊಳ್ಳಿ. ನಿಮ್ಗೆ ಯಾರು ಇನ್ಸ್ಪೈರ್ ಆಗ್ತಾರೆ ಅವ್ರ ಫೋಟೋನ ಇಟ್ಕೊಳ್ಳಿ. ಇಲ್ಲ, ನಾನು ಇವ್ರ ತರ, ಇವ್ರು ಹೆಂಗ್ ಬಂದ್ರು ನಾನು ಬರ್ತೀನಿ ಅಂತ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಅದನ್ನ ನಿಮ್ಮ ರೂಮಲ್ಲಿ ಎಲ್ಲಾದ್ರೂ ಅಂಟಿಸ್ಕೊಂಡ್ಬಿಡಿ. ದಿನ ನೋಡಿದಾಗ ನಿಮ್ಗೆ ಅನ್ಸುತ್ತೆ, ನಾನ್ ಟೈಮ್ ವೇಸ್ಟ್ ಮಾಡುವಾಗೆಲ್ಲ, ಓ ಇಲ್ಲ, ನಾನೇನೋ ಮಾಡ್ಬೇಕು, ನಾನೇನೋ ಮಾಡ್ಬೇಕು ಅನ್ನೋ ಹುಮ್ಮಸ್ ಬರುತ್ತೆ. ಅದೊಂದ್ ಮಾಡ್ಕೊಳ್ಳಿ, ಆಯ್ತಾ? ಕೊನೆಯಲ್ಲಿ ಇನ್ನೊಂದು ಮಾತು ಅಂದ್ರೆ, ಇಂದಿನ ದಿನ ಯಾರು ಯಶಸ್ಸನ್ನ ಸಾಧಿಸಿದ್ದಾರೆ ಗೊತ್ತಾ? ನಾವೆಲ್ಲರೂ ಅಂದ್ಕೊಂತೀವಿ, ಮಾಡೋದಕ್ ಹೋಗೋದಿಲ್ಲ. ಅಂದ್ಕೊಂಡು ನಮ್ಗಾಗೋ ಕೆಲ್ಸವನ್ನ ಮಾತ್ರ ಮಾಡ್ತೀವಿ. ಆದ್ರೆ ಯಶಸ್ಸನ್ನ ಕಂಡವ್ರು ಹೇಗಂದ್ರೆ, ಆಗಲ್ವಾ, ಅದ್ ಯಾಕಾಗಲ್ಲ, ನೋಡೇ ಬಿಡೋಣ ಅಂತ ಮುಂದೋಗ್ತಾರೆ. ಅವರೇ ಮುಂದೊಂದ್ ದಿವ್ಸ ಹೆಸರು ಮಾಡ್ತಾರೆ, ಹಣ ಮಾಡ್ತಾರೆ, ಆರೋಗ್ಯ ಚೆನ್ನಾಗಿರುತ್ತೆ, ಎಲ್ಲವನ್ನ ಪಡ್ಕೊಂತಾರೆ. ಹೇಗೆ ಅಂದ್ರೆ, ಆಗದಿರೋ ಕೆಲ್ಸಕ್ ಕೂಡ ಅವರು ಮನ್ಸ್ ಮಾಡಿ ಕೈ ಹಾಕ್ತಾರೆ. ಆದ್ರೆ ಯಶಸ್ಸು ಒಂದೇ ಸರಿ ಸಿಗಲ್ಲ. ಆದ್ರೆ ಅವರು ಸೋಲಲ್ಲಿ ಕೂಡ ಪಾಠವನ್ನ ಕಲಿತಾರೆ. ಗೆದ್ರೆ ಅಹಂಕಾರ ತೋರ್ಸಲ್ಲ, ಸೋತ್ರೆ ಅದರಿಂದ ಹೊಸ ಹೊಸ ಪಾಠವನ್ನ ಕಲ್ತು ತಪ್ಪನ್ನ ತಿದ್ಕೊಂತಾರೆ. ಬಟ್ ನಮ್ ಕಡೆನೊಂದು ತಪ್ಪ ಆದ್ರೆ ಅದನ್ನ ತಿದ್ಕೊಂಡು ಮುಂದಕ್ಕೆ ಹೋಗೋಣ, ಓಕೆನಾ? ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ಒಂದ್ 2 ದಿವಸ ಫಾಲೋ ಮಾಡಿ, ಮೂರನೇ ದಿವಸ ಬಿಡಕ್ ಹೋಗ್ಬೇಡಿ. ನಿರಂತರವಾಗಿ ಒಂದ್ 21 ದಿವಸ ಮಾಡ್ದೆ ಅಂದ್ರೆ ನಿಮ್ಗೆ ಆಮೇಲೆ ಬೇಡ ಬೇಡ ಅಂದ್ರೆ ನಿಮ್ಮನ್ನ ಅಲ್ರಾಮ್ ಎಬ್ಸೋದ್ ಬೇಡ, ನಿಮ್ ಮೈಂಡ್ ಎಬ್ಸುತ್ತೆ. ಸೊ ಇದಿಷ್ಟನ್ನ ಫಾಲೋ ಮಾಡಿ. ಗೊತ್ತಾಯ್ತಲ್ವಾ? ನಾನು ಇವಾಗ ಒನ್ ಬೈ ಒನ್ ಅದನ್ನ ಹೇಗೆ ಹೇಳಿದಿನೋ ಒಂದ್ ಅದನ್ನ ನೀವು ಟೈಮ್ ಹಾಕೊಳ್ಳಿ, ಇಷ್ಟೇ. ಯಾವಾಗ time table ready ಇರ್ಬೇಕು ಅಂದ್ರೆ, ನಿಮ್ಮ ರಾತ್ರಿ ಹಿಂದಿನ ದಿನ ರಾತ್ರಿನೇ ನಿಮ್ time table ರೆಡಿ ಆಗಿರ್ಬೇಕು. ಮರುದಿನದ ನಿಮ್ಮ ಶೆಡ್ಯೂಲ್ ನ ರೆಡಿ ಮಾಡ್ಕೋಬೇಕಾಗತ್ತೆ. ಓಕೆ, ಎಲ್ರಿಗೂ ಒಳ್ಳೇದಾಗ್ಲಿ ಮಕ್ಳೇ. ನಿಮ್ಮ ತಂದೆ ತಾಯಿ ಪಡ್ತಿರೋ ಪ್ರಯತ್ನಕ್ಕೆ ಅವ್ರಿಗೆ ಯಶಸ್ಸನ್ನ ನೀವು ತಂದೆ ಕೊಡ್ತೀರೋ ಅನ್ನೋ ನಂಬಿಕೆ ನನ್ಗಿದೆ. ಇದ್ರಲ್ಲಿ ನೀವು ಫಾಲೋ ಮಾಡ್ಲೇಬೇಕಂತಲ್ಲ, ಇದ್ರಕ್ಕಿಂತ ತುಂಬಾ ಚೆನ್ನಾಗಿರೋ ಟೈಮ್ ಟೇಬಲ್ಗಳನ್ನೆಲ್ಲ ವಿಡಿಯೋದಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಬಟ್ ನನಗಿದು ಇಷ್ಟ ಆಯ್ತು, ಹಾಗಾಗಿ ನಾನ್ ಫಾಲೋ ಮಾಡೋದನ್ನ ನಿಮ್ಗೂ ತಿಳಿಸಿದೀನಿ. ಬಟ್ ರಿಸಲ್ಟ್ ಅಂತೂ ಖಂಡಿತ ಸಿಗುತ್ತೆ. ಓಕೆ, ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.